ಹಾಯ್ ಫ್ರೆಂಡ್ಸ್, ಮಹಾಭಾರತದ ಎರಡನೇ ಅಧ್ಯಾಯಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲ ಅಧ್ಯಾಯದಲ್ಲಿ ಶಾಂತನು ಮತ್ತು ಗಂಗಾದೇವಿಯ ಮದುವೆಯ ಬಗ್ಗೆ ತಿಳಿದುಕೊಂಡೆವು. ಎರಡನೇ ಅಧ್ಯಾಯದಲ್ಲಿ ಭೀಷ್ಮರು ಯಾಕೆ ಮದುವೆಯಾಗಲಿಲ್ಲ, ಇವರಿಗೆ ಭೀಷ್ಮ ಎಂದು ಹೇಗೆ ಹೆಸರು ಬಂತು, ಶಾಂತನುವಿನ ಮೊದಲ ಮಗನಾಗಿದ್ದರೂ ಅವರು ಯಾಕೆ ರಾಜನಾಗಲಿಲ್ಲ, ಪಾಂಡವರು ಮತ್ತು ಕೌರವರು ಯಾರು, ಇದರ ಬಗ್ಗೆ ಇಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ನಂತರದ ವರ್ಷಗಳಲ್ಲಿ ಶಾಂತನು ರಾಜ ಗಂಗಾದೇವಿಯನ್ನು ಮರೆತು ಸಂತೋಷವಾಗಿರುತ್ತಾರೆ. ಏಕೆಂದರೆ ಅವರಿಗೆ ನಡವಳಿಕೆ ಮತ್ತು ಕೌಶಲ್ಯದಲ್ಲಿ ದೇವರಂತೆ ಕಾಣುವ ಒಬ್ಬ ರಾಜಕುಮಾರನಿರುತ್ತಾನೆ. ಒಂದು ದಿನ ಶಾಂತನು ಸಮುದ್ರದ ತೀರದಲ್ಲಿ ನಡೆದುಕೊಂಡು ಹೋಗುವಾಗ ಅವನಿಗೆ ಒಂದು ಸುಂದರವಾದ ಪರಿಮಳ ಬೀಸುತ್ತದೆ. ಅದನ್ನು ಹಿಂಬಾಲಿಸಿದಾಗ ಅದು ಸತ್ಯವತಿ ಎಂಬ ಸುಂದರವಾದ ಮಹಿಳೆಯಿಂದ ಬರುತ್ತಿರುತ್ತದೆ. ಆ ಹುಡುಗಿಯನ್ನು ನೋಡುವ ಕ್ಷಣವರೆಗೂ ಶಾಂತನು ಬೇರೆ ಮಹಿಳೆಯನ್ನು ಮದುವೆಯಾಗಬಾರದೆಂದುಕೊಂಡಿರುತ್ತಾರೆ ಮತ್ತು ಅವನಿಗೆ ಪ್ರಬಲವಾದ ರಾಜಕುಮಾರನ ಇರುವುದರಿಂದ ಅವನು ಸಂತೋಷದಿಂದ ಇರುತ್ತಿದ್ದನು. ಆದರೆ ಸತ್ಯವತಿಯ ಸೌಂದರ್ಯ ಅವನನ್ನು ಬದಲಾಯಿಸಿತು. ಅವನು ಸತ್ಯವತಿಯ ಬಗ್ಗೆ ವಿಚಾರಿಸಿದಾಗ ಅವಳು ಆ ಪ್ರದೇಶದ ಮೀನುಗಾರನ ಮಗಳು ಎಂದು ತಿಳಿಯುತ್ತದೆ. ನಂತರ ಅವನು ಅವಳ ತಂದೆಯ ಬಳಿ ಮಾತನಾಡಲು ಹೋಗುತ್ತಾನೆ. ಶಾಂತನು ಸತ್ಯವತಿಯನ್ನು ಮದುವೆ ಮಾಡಿಕೊಡುವುದಾಗಿ ಕೇಳುತ್ತಾರೆ. ಆದರೆ ಸತ್ಯವತಿಯ ತಂದೆ, ನಾನು ನನ್ನ ಮಗಳನ್ನು ನಿಮಗೆ ಮದುವೆ ಮಾಡಿಕೊಡಬೇಕಾದರೆ ನನ್ನದೊಂದು ಷರತ್ತು ಇದೆ ಎಂದು ಹೇಳುತ್ತಾರೆ. ಏನು ಎಂದು ಶಾಂತನು ಕೇಳಿದಾಗ ಮೀನುಗಾರ ಉತ್ತರಿಸುತ್ತಾರೆ, ನಿಮಗೆ ಈಗಾಗಲೇ ಒಬ್ಬ ಮಗನಿದ್ದಾನೆ, ಅವರ ಮಕ್ಕಳು ರಾಜರಾಗುವಂತಿಲ್ಲ, ನಿಮಗೆ ಮತ್ತು ಸತ್ಯವತಿಗೆ ಜನಿಸಿದ ಮಕ್ಕಳು ರಾಜರಾಗಬೇಕೆಂದು ಕೇಳುತ್ತಾನೆ. ಇದನ್ನು ಕೇಳಿ ಕಂಗಾಲಾದ ಶಾಂತನು ಗಂಗೆಯ ಮದೆ ಮಗನಾದ ದೇವವ್ರತನಿಗೆ ನಾನು ಈ ಅನ್ಯಾಯವನ್ನು ಮಾಡಬಾರದು ಎಂದುಕೊಂಡು ಇದರಿಂದ ದುಃಖಿತನಾಗಿ ಸತ್ಯವನ್ನು ಸತ್ಯವತಿಯನ್ನು ಮರೆಯಲು ಪ್ರಾರಂಭಿಸುತ್ತಾನೆ. ರಾಜನು ಇದರಿಂದ ಸಂಕಷ್ಟವನ್ನು ಎದುರಿಸುತ್ತಿರುತ್ತಾನೆ. ಇದನ್ನು ನೋಡಿದ ದೇವವ್ರತನು ನನ್ನ ತಂದೆ ಯಾಕೆ ಹೀಗಿದ್ದಾರೆ, ಏನಾಯಿತು ಎಂದು ಕಂಡುಹಿಡಿಯಲು ನಿರ್ಧರಿಸುತ್ತಾನೆ. ದೇವವ್ರತನು ಶಾಂತನುವಿನ ಸಾರಥಿಯೊಂದಿಗೆ ಮಾತನಾಡಿ ಸತ್ಯವತಿ ಮತ್ತು ಮೀನುಗಾರನ ಬಗ್ಗೆ ತಿಳಿದುಕೊಂಡು ನಂತರ ಅವರನ್ನು ಭೇಟಿಯಾಗಲು ಹೋಗುತ್ತಾನೆ. ಮೀನುಗಾರನು ತನ್ನ ಮನಸ್ಸಿನಲ್ಲಿರುವುದನ್ನು ದೇವವ್ರತನಿಗೆ ಹೇಳುತ್ತಾನೆ. ಅದಕ್ಕೆ ತಕ್ಷಣ ದೇವವ್ರತವನ್ನು ಪ್ರತಿಜ್ಞೆ ಮಾಡಿ, ನಾನು ಸಿಂಹಾಸನವನ್ನು ಬಿಟ್ಟುಕೊಡುತ್ತೇನೆ, ನಿಮ್ಮ ಮಗಳಿಂದ ಹುಟ್ಟಿದ ಮಕ್ಕಳು ಮಾತ್ರ ರಾಜರಾಗುತ್ತಾರೆ, ಇದು ನಾನು ಮಾಡುವ ಭರವಸೆ ಎಂದು ಹೇಳುತ್ತಾರೆ. ಈ ಮಾತನ್ನು ಕೇಳಿ ಮೀನುಗಾರ, ರಾಜಕುಮಾರ, ನಿಮ್ಮ ಮೇಲೆ ನನಗೆ ಭರವಸೆ ಇದೆ, ನೀವು ಕೊಟ್ಟ ಮಾತನ್ನು ತಪ್ಪುವುದಿಲ್ಲ, ಆದರೆ ಒಂದು ದಿನ ನಿಮ್ಮ ಮಕ್ಕಳು ಅವರ ಹಕ್ಕನ್ನು ಕೇಳಿ ಪಡೆದುಕೊಳ್ಳುತ್ತಾರೆ ಎಂದು ಮೀನುಗಾರನು ದೇವವ್ರತನಿಗೆ ಹೇಳುತ್ತಾನೆ.
ಈ ಮಾತನ್ನು ಕೇಳಿ ದೇವವ್ರತರು ನಗುತ್ತಾ ಹೇಳುತ್ತಾರೆ, ಹಾಗಾದರೆ ನಾನು ಇನ್ನೊಂದು ಪ್ರತಿಜ್ಞೆ ಮಾಡುತ್ತೇನೆ. ನಾನು ಅವಿವಾಹಿತನಾಗಿ ಉಳಿಯುತ್ತೇನೆ ಮತ್ತು ಬ್ರಹ್ಮಚರ್ಯದ ಜೀವನವನ್ನು ನಡೆಸುತ್ತೇನೆ. ದೇವವ್ರತನು ತನ್ನ ಕೈಗಳನ್ನು ಮೇಲೆತ್ತಿ ಆಕಾಶದತ್ತ ನೋಡುತ್ತಾ ಈ ತ್ಯಾಗವನ್ನು ಮಾಡುತ್ತಾನೆ. ಅವರು ಈ ಮಾತುಗಳನ್ನು ಕೇಳಿದ ಕ್ಷಣದಲ್ಲಿ ದೇವತೆಗಳು ಆಕಾಶದಿಂದ ಹೂಮಳೆಯನ್ನು ಸುರಿಸಿ ಭೀಷ್ಮ ಭೀಷ್ಮ ಎಂದು ಕೂಗುತ್ತಾರೆ. ಭೀಷ್ಮ ಎಂದರೆ ಅಸಾಧ್ಯವಾದ ಪ್ರತಿಜ್ಞೆಯನ್ನು ಸ್ವೀಕರಿಸಿ ಮತ್ತು ಅದರಂತೆ ಬದುಕುವವನು. ಆ ಕ್ಷಣದಿಂದ ದೇವವ್ರತನಿಗೆ ಭೀಷ್ಮ ಎಂಬ ಹೆಸರು ಬರುತ್ತದೆ. ಈ ಪ್ರತಿಜ್ಞೆಯನ್ನು ಮಾಡಿದ ನಂತರ ಭೀಷ್ಮನು ಸತ್ಯವತಿಯನ್ನು ರಾಜ್ಯಕ್ಕೆ ಕರೆದುಕೊಂಡು ಹೋಗುತ್ತಾನೆ ಮತ್ತು ಅವಳನ್ನು ರಾಜ ಶಾಂತನುವಿನ ಜೊತೆ ಮದುವೆ ಮಾಡುತ್ತಾರೆ. ನಂತರ ಅವರಿಗೆ ಎರಡು ಮಕ್ಕಳು ಜನಿಸುತ್ತಾರೆ, ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ. ಇದು ಹಿಂದಿನ ಮಹಾಭಾರತದ ಎರಡನೇ ಅಧ್ಯಾಯವಾಗಿದೆ. ಧನ್ಯವಾದಗಳು.